Hello friends, welcome back to my YouTube channel. So finally Bigg Boss season 11 Kannada grand opening ಆಯಿತು. ಸೊ ಯಾರೆಲ್ಲ ಕಂಟೆಸ್ಟೆಂಟ್ ಬಂದಿದ್ದಾರೆ ಅಂತ ಆಲ್ರೆಡಿ ಎಲ್ರಿಗೂ ಗೊತ್ತಿರುತ್ತೆ, ನಾನು ವಿಡಿಯೋ ಮಾಡಿದ್ದೀನಿ. ಹಾಗೆಯೇ ಮನೆಯೂ ಕೂಡ ಎಲ್ಲರೂ ನೋಡಿರ್ತೀರ. ಬಿಗ್ ಬಾಸ್ ಮನೆ ಸಖತ್ತಾಗಿದೆ. ಸ್ವರ್ಗ ಮತ್ತು ನರಕ ಅನ್ನೋ ಥೀಮ್ ಇಟ್ಕೊಂಡು ಬರ್ತಾ ಇದ್ದಾರೆ ಈ ಸಲ ಬಿಗ್ ಬಾಸ್ ಮಾಡ್ತಾ ಇದ್ದಾರೆ. ಸೊ ಮನೆ ಅಂತೂ ಅದ್ಧೂರಿಯಾಗಿದೆ. ಇಷ್ಟು ಸೀಸನ್ಗಳಲ್ಲೂ ಕೂಡ ಅಷ್ಟು ಚೆನ್ನಾಗಿರೋ ಮನೆ ನಾವು ನೋಡೇ ಇರಲಿಲ್ಲ, ಅಷ್ಟು ಚೆನ್ನಾಗಿದೆ ಮನೆ. ಸ್ವರ್ಗದ ಮನೆಯೇ ಬೇರೆ, ನರಕದ ಮನೆಯೇ ಬೇರೆ. ಸೊ ಸುದೀಪ್ ಸರ್ ಅಂತೂ ಗ್ರ್ಯಾಂಡ್ ಓಪನಿಂಗಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರು. ಬಿಗ್ ಬಾಸ್ ಟೀಮ್ ಅವ್ರು ಮಾತ್ರ ಈ ಸಲ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಸೊ ತುಂಬ ಟೈಮ್ ತೊಗೊಂಡು ತುಂಬ ಗ್ರ್ಯಾಂಡಾಗಿ ಮನೆಗೆ ಒಂದು ಲುಕ್ಕನ್ನು ಕೊಟ್ಟಿದ್ದಾರೆ. ಸ್ವರ್ಗದ ಮನೆ ಆಗಿರ್ಬೋದು ಅಥವಾ ನರ್ಕದ ಮನೆ ಆಗಿರ್ಬೋದು, ಎರಡೂ ಕೂಡ ತುಂಬಾ ಚೆನ್ನಾಗಿದೆ. ಸ್ವರ್ಗದ ಮನೆ ಅಂತೂ ಸ್ವರ್ಗಕ್ಕೆ ಹೋದಾಗೆ ಇದೆ. ಕಂಟೆಸ್ಟೆಂಟ್ಗಳು ಸ್ವರ್ಗದಲ್ಲಿ ಇದೀವೇನೋ ಅಂತ ಅನಿಸ್ಬೇಕು, ಆ ಥರ ಕ್ರಿಯೇಟ್ ಮಾಡಿದ್ದಾರೆ. ಕ್ಯಾಪ್ಟನ್ ರೂಮ್ ಆಗಿರ್ಬೋದು, ಲಿವಿಂಗ್ ಏರಿಯಾ ಆಗಿರ್ಬೋದು, ಪ್ರತಿಯೊಂದು ಕೂಡ ಅದ್ಧೂರಿಯಾಗಿದೆ. ತುಂಬಾ ಖರ್ಚು ಮಾಡಿದ್ದಾರೆ ಈ ಸಲ ಬಿಗ್ ಬಾಸ್ ಮನೆಗೆ ಅಂತಲೇ ಹೇಳ್ಬೋದು. ಸೊ ಒಂದು ಕ್ರಿಯೇಟಿವ್ ಆಗಿದೆ ಈ ಸಲ ಮನೆ. ಹಾಗೆಯೇ ಇವಾಗ ಸ್ವರ್ಗಕ್ಕೆ ಹೋಗಿರೋರು ಯಾರ್ಯಾರು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಹೋಗಿರೋದು ಗೀತಾ ಅವರು. ಸೊ ಅದಾದಮೇಲೆ ಯಮುನವರು ಕೂಡ ಗೀತಾ ಅವ್ರ ಜೊತೆನೇ ಹೋಗಿದ್ದಾರೆ ಸ್ವರ್ಗದ ಮನೆಗೆ. ಅದಾದ ನಂತರ ಧನ್ರಾಜ್ ಅವರು ಕೂಡ ಸ್ವರ್ಗದ ಮನೆಗೆ ಹೋಗಿದ್ದಾರೆ. ಇದೆಲ್ಲ ನಾವು ವೋಟ್ ಮಾಡಿ ಕಳಿಸಿರೋ ಅಂಥದ್ದು. ಅದಾದಮೇಲೆ ಗೌತಮಿಯವರು ಕೂಡ ಹೋಗಿದ್ದಾರೆ. ನೆಕ್ಸ್ಟು ಧರ್ಮರಾಜ್ ಆಗಿರ್ಬೋದು, ಲಾಯರ್ ಜಗದೀಶ್ ಅವರು, ಹಾಗೆಯೇ ಹಂಸ, ಅದಾದಮೇಲೆ ಐಶ್ವರ್ಯ, ತ್ರಿವಿಕ್ರಮ್, ಮಂಜು ಇವರೆಲ್ಲರೂ ಕೂಡ ಸ್ವರ್ಗದ ಮನೆಗೆ ಹೋಗಿದ್ದಾರೆ. ಸೊ ನೋಡೋಣ ಹೇಗೆ ಆಟ ಆಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಸ್ವರ್ಗಕ್ಕೆ ಸೆಲೆಕ್ಟ್ ಮಾಡಿದ್ದೀವಿ ಇವ್ರನ್ನೆಲ್ಲನೂ. ಸೊ ಹೇಗೆ ಆಟ ಆಡ್ತಾರೆ ಅಂತ ಕಾದು ನೋಡಬೇಕಾಗಿದೆ. ಸೊ ಇದಿಷ್ಟು ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇನ್ನೂ ಹೆಚ್ಚಿನ ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿ ಕಾಣ್ತಾ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡೋದು ನೋಟಿಫಿಕೇಶನ್ ನಿಮಗೆ ಬಂದು ತಲುಪುತ್ತೆ. Thank you so much.